ಎಲ್ಲೋಯ್ತು ಏನಪ್ಪ ಈ ಶಂಕರಜ್ಜು? ಹ್ಞೂ, ಹೋಗ್ಬಿಟ್ಟು ರಂಗಜ್ಜ ಕರ್ಕೊಂಬರ್ತೀನಿ, ಮೋಟ್ರ್ ಆಫ್ ಮಾಡಿಸ್ತೀನಿ ಅಂತ ಹೇಳಿದ್ದು ಈಟತ್ತಾದ್ರೂ ಬರ್ಲಿಲ್ಲ. ಏನಪ್ಪ ಮಾಡೋದು ಇವಾಗ? ಹಾ, ಸುಮ್ಕೆ ನೀರೆಲ್ಲ ತುಂಬ್ತಾ ಬಂದ್ಬಿಡ್ತು. ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ವಲ್ಲ ನಂಗೆ. ಈ ಪರ್ಮಿಷನ್ ನಾನು ಹೋಗ್ದೆ ಮನೆ ಹತ್ರ ಹೋಗಿ ಬರ್ತೀನಿ ಕಣ್ಲ ಪಾಪ, ಇಲ್ಲೇ ಇರು ಅಂತ ಹೇಳೋಗಿದ್ದು, ಇವಾಗ ನಾನು ಬರ್ಲಿಲ್ಲ. ಈ ಅಣ್ಣ ಇದ್ದಿದ್ರೆ ಮುಂದೆ ನಿನ್ಕೊಂಡು ನನಗೆ ಕರೆಕ್ಟಾಗಿ ತೋರಿಸಿದ್ರೆ, ಇಂತಿಂತ ಪೈಪ್ಗಳು ಇದಾವ ಅಂತ ತೋರಿಸಿದ್ರೆ ನಾನು ಕರೆಕ್ಟಾಗಿ ಏನು ತೊಂದರೆ ಆಗ್ತಿರಲಿಲ್ಲ ಅತ್ಲಾಗಿ ಕರೆಕ್ಟಾಗಿ ಹೆಂಗ ಗುಂಡಿ ತೆಗಿತಿದ್ದೆ. ಏನ್ ಮಾಡೋದು ಇವಾಗ?
ಆಗ ಇದ್ಯಾಕಪ್ಪ ಈ ಹುಡುಗ ಯಾಕೋ ಗಾಡಿ ನಿಲ್ಲಿಸ್ಕೊಂಡ್ಬಿಟ್ಟು ಏನು ಕೆಲಸ ಮಾಡ್ದಂಗೆ ಹಂಗೆ ನಿಲ್ಸ್ಕೊಂಡ್ ನಿಂತಾನೆ? ಇದ್ಯಾಕಲ್ಲ ಪಾಪ ಲೇ? ಏ ಇದೇನ ಮಾರಾಯ ನೀನು, ನಾನು ಎಲ್ಲ ಕೆಲಸ ಆಗೈತಂತ ನಾನು ಬಂದ್ರೆ ನೀನಿನ್ನು ಏನು ಕೆಲಸ ಮುಗ್ಸಿಲ್ಲ ಏನಿಲ್ಲ, ಇನ್ನು ಗಾಡಿ ನಿಲ್ಲಿಸ್ಕೊಂಡು ಹಂಗೆ ನಿಂತಿಯಲ್ಲ ಮಗ. ಹಾ, ಯಾಕೆ ಹಂಗೆ ನಿಲ್ಲಿಸ್ಕೊಂಡ್ಬಿಟ್ಟೆ? ಯಾಕೆ ಏನಾಯ್ತಾ? ಹಾ.
ವಾ, ಏನಿಲ್ಲ ಕಣಣ್ಣ, ಅಲ್ ಕಣಣ್ಣ, ಇವಾಗೇನಣ್ಣ ಬರೋದು ನೀನು? ಆ ಯಾ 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 ಹೋಗೋಣ, ಎಷ್ಟೊತ್ತಿಂದ ಅಣ್ಣ ಕಾಯೋದು ನಿಮ್ಗೆ? ಆ
ಇದೊಳ್ಳೆ ಸರಿಯಾಗಿ ಮಾತಾಡ್ದೆ ಕಳ್ಳ ಮಗ ನೀನು. ಅಲ್ ಕಳ್ಳ ಪಾಪ, ನಾನು ಹೇಳಿದ್ದೆ ತಾನೇ ನಿನಗೆ, ಹ್ಞೂ ಪೈಪ್ ಲೈನು ಇಂತ ಇಷ್ಟು ದೂರದಿಂದ ಇಷ್ಟು ದೂರ ಕರೆಕ್ಟಾಗಿ ತೆಗೆದು ಬಿಡಪ್ಪ ಸಾಕು ಅಂತ ಹೇಳಿದೀನಿ. ಹ್ಞೂ ಸರಿ ಕಣಣ್ಣ ಆಯ್ತು ಹೋಗು ತೆಗಿತೀನಿ ಅಂತಾನು ಹೇಳಿದ್ಯಾ ನೀನು. ತಿರ್ಗಾ ಇನ್ನೇನಕ್ಕಪ್ಪ ಮಾಡಕ್ ನಾನು? ಹಾ, ನಿನ್ ಕೆಲಸ ಎಲ್ಲ ಮುಗ್ಸಿ ಇನ್ನೇನು ಕುಂತಿರ್ಬೇಕು ಅನ್ಕೊಂಡ್ ನಾನು ಬಂದ್ರೆ ನೀನ್ ಇನ್ನು ಅರ್ಧನೇ ಕೆಲಸ ಮಾಡಿ ಸುಮ್ನಾಗಿದೆಯಲ್ಲ ಪಾಪ. ಅದೇನಾಯ್ತು ಹೇಳಪ್ಪ? ಹ್ಞೂ ಯಾಕೆ ಕೆಲಸ ನಿಲ್ಲಿಸ್ಕೊಂಡು ನಿಂತ್ಕೊಂಡ್ಬಿಟ್ಟೆ ನೀನು?
ಅಲ್ ಕಣಣ್ಣ, ನೀನ್ ಮಾಡವೆಲ್ಲ ಬರೀ ಇಂಥವೇ ಕಣಣ್ಣ. ಅಲ್ಲ ಕಣಣ್ಣ, ಆ ರಂಗಜ್ಜ ಅವ್ರದ್ದೇನೋ ತೋಟಕ್ಕೆ ಇಲ್ಲ ಸೇನೆ ಏನೋ ಪೈಪ್ ಲೈನ್ ಏನೋ ಹೋಗೈತಂತೆ, ನೀರಿನ ಪೈಪ್ ಲೈನು ನೀನ್ ಹೇಳ್ಬೇಕಿತ್ತಾನೆ? ಹಾ, ನೋಡಿಲಿ, ಯಾರ್ದು ಪೈಪ್ ಲೈನ್ ಇಲ್ಲ ಕಣಪ್ಪ ಅಂತ ಹೇಳ್ಬಿಟ್ಟು ನೀನು ಹೋಗೋದೇನೋ ನಿನ್ ತಿಟ್ಟಿಗೆ ನೀನು ಹೋಗ್ಬಿಟ್ಟೆ. ನೋಡಿದ್ರೆ ನಾನು ನೋಡಿಲ್ಲ ಇನ್ನೇನು ಪೈಪ್ ಲೈನ್ ಇಲ್ಲ ಅಂತ ಹೇಳೈತಲ್ಲ ಪರಮೇಶ್ವರಣ್ಣ ಇನ್ನೇನು ಅಂತ ನಾನು ಆರಾಮಾಗಿ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡ ಹೋಗ್ತಿದ್ದೀನಿ. ನೋಡಿದ್ರೆ ಪೈಪ್ ಲೈನ್ ಒಡೆದೋಗ್ಬಿಟ್ಟೈತೆ, ಇಲ್ಲ ಸೇನೆ ಪೈಪ್ ಹೋಗೈತಂತೆ ಅವ್ರದ್ದು, ರಂಗಜ್ಜ ಅವ್ರದ್ದು. ಹ್ಞೂ, ಅದಕ್ಕೆ ಬಂದ್ಬಿಟ್ಟು ಈ ಶಂಕರಜ್ಜ ಬಂದಿತ್ತು. ಶಂಕರಜ್ಜ ಬಂದ್ಬಿಟ್ಟು ಹೇಳ್ತು, ಇದ್ಯಾಕ್ಲ ಮಗ ಇಲ್ಲಿ ನೀರು ಹೋಗ್ತೈತೆ, ಆ ರಂಗಜ್ಜ ಅವ್ರದ್ದು ನೀರು ಹೋಗ್ತಿಲ್ಲ ಕಣ ಪಾಪ, ಪೈಪ್ ಹೊಡೆದೋಗ್ಬಿಟ್ಟೈತೆ, ಹೋಗ್ಬಿಟ್ಟು ನಾನು ಮೋಟ್ರ್ ಆಫ್ ಮಾಡಿಸ್ ಬರ್ತೀನಿ ತಡಿ ಬಂದ್ರಿಟ್ಟು ಅಂತ ಹೇಳೋಗೈತೆ. ನೋಡು, ನೀನ್ ಮಾಡವೆಲ್ಲ ಇಂಥದೇ ಕೆಲಸ ಕಣಣ್ಣ ಇವಾಗ. ಆ ರಂಗಜ್ಜ ಬಂದ್ರೆ ಸುಮ್ಕೆ ಬೇಜಾರ್ ಮಾಡ್ಕೊಳಲ್ವಾ? ಆ ಸುಮ್ಕೆ ಬಿಡುತ್ತಾ, ಸುಮ್ಕೆ ಜಗಳ ಆಡೋದ್ ನೋಡಿ ಇವಾಗ. ನೀನ್ ಮುಂಚಿತವಾಗ್ಲೇ ಹೇಳ್ಬೇಕಿತ್ತಾನೆ ನನಗೆ.
ಎಲ್ಲ ಹ್ಞೂ ಕಡ್ಲ ಪಾಪ, ಥೋ ಹೋಗತ್ಲಾಗಿ. ಏ ನಾನು ಮರ್ತೋಗ್ಬಿಟ್ಟಿದ್ದೆ ಕಣೋ. ಎಲ್ಲ ಹಂಗಂದ್ರೆ ಈ ನಮ್ಮ ರಂಗಜ್ಜ ಅವರು ಏನಂದಿದ್ರು ಅಂದ್ರೆ, ನಮ್ದು ಪೈಪ್ ಲೈನು ಒಂದ್ ಸ್ವಲ್ಪ ಆಳಕ್ಕೆ ಇದ್ ಮಾಡಿದೀವಿ, ಪೈಪ್ ಲೈನ್ ಎಲ್ಲ ತಗ್ಸಿರೋದು ನಾವು, ಹಂಗಾಗಿ ನಮ್ದೇನು ತೊಂದರೆ ಆಗಲ್ಲ ಅಂತ ಅವಾಗ್ಲೇನೆ ಮುಂಚಿತವಾಗ್ಲೇ ಹೇಳಿದ್ರು. ನಾನ್ ಅದಕ್ಕಿನ್ನೇನು ನೀನೇ ಜಾಸ್ತಿ ಏನು ನನ್ಗೆ ಹೇಳಿದ್ನಲ್ಲ ಮೇಲ್ಮೇಲ್ಗೆ ತಕೊಂಡು ಹೋಗ್ತಿದ್ಯಲ್ಲ ಇನ್ನೇನು ಗುಂಡಿನ, ಅದಕ್ಕೋಸ್ಕರ ಇನ್ನೇನು ಅಷ್ಟು ಆಳ ಏನು ಇಳಿಯಲ್ಲ, ಇನ್ನೇನು ಸುಮ್ಕೆ ಯಾಕೆ ಹೇಳೋಣ ಅಂತ ನಾನ್ ಸುಮ್ಕಾಗ್ಬಿಟ್ಟೆ ಕಣ್ಲ ಮಗ. ಹ್ಞೂ ಇಲ್ಲ ಅಂದಿದ್ರೆ ಬೇಕಾದ್ರೆ ನಿನಗೆ ಹೇಳ್ತಿದ್ದೆ ಅತ್ಲಾಗೆ. ನೋಡಿ ಅಂತ ಕೆಲಸ ಆಗೋಗ್ಬಿಟ್ಟೈತಿ ಇವಾಗ. ಎಲ್ಲಿ ಒಡೆದೋಗಿರೋದು ಪೈಪು ಎಲ್ಲಿತ್ತು ನೋಡು, ಎಲ್ಲಾರ ಕಾಣಿಸ್ತಾ ನಿನ್ಗೆ ಪೈಪ್ ಒಡೆದೋಗಿದ್ದು?
ಇಲ್ ಕಣ್ ಪರಮೇಶಣ್ಣ, ಅದ್ ಯಾವಾಗ ಪೈಪ್ ಹೊಡೆದೋಯ್ತಂತಾನೆ ಗೊತ್ತಿಲ್ಲ. ಸಾಮಾನ್ಯಕ್ಕೆ ಏನಾಗ್ಬಿಟ್ಟಿದೆ ಅಂದ್ರೆ ಈ ಕರೆಂಟು ಅವ್ರು ಮೋಟ್ರ್ ಆನ್ ಮಾಡಿರಲ್ವಲ್ಲ, ಆವಾಗ ಪೈಪ್ ಹೊಡೆದೋಗ್ಬಿಟ್ಟೈತೆ. ಹ್ಞೂ, ಅದ್ ಯಾವಾಗ ಪೈಪ್ ಹೊಡೆದೋಯ್ತಂತ ನನಗೂ ಗೊತ್ತಿಲ್ಲ. ಆಮೇಕಿಂದ ಮೋಟ್ರ್ ಆನ್ ಮಾಡಾದ್ಮೇಲೆ ಇಲ್ಲಿ ಹೊಡೆದೋಗಿತ್ತಲ್ಲ, ಇಲ್ಲೆಲ್ಲ ನೀರು ಇಲ್ಲೇನೆ ಬಂದ್ಬಿಟ್ಟೈತೆ. ಹ್ಞೂ, ಆಮೇಕಿಂದ ಪಾಪ ಶಂಕರಜ್ಜ ನೋಡ್ಬಿಟ್ಟು ಇದಾಕ್ಲ ಮಗ ನೀರ್ ಹಿಂಗ್ ನಿಂತೈತೆ ಅಂತ ಹೇಳಿ ಹಿಂಗ ಹಿಂಗ ಆಗೈತ್ ಕಣ ಪಾಪ. ಹ್ಞೂ, ರಂಗಜ್ಜಾರದು ಇದು ಪೈಪ್ ಎಲ್ಲ ಇಲ್ಲಾಸೆ ಹೋಗಿರೋದು, ಒಡೆದೋಗೈತ್ ಕಂಡ ಪಾಪ, ನಾನು ಹೋಗಿ ಹೇಳ್ ಬರ್ತೀನಿ ಅಂತ ಹೇಳಿ ಹೋಯ್ತು. ಹ್ಞೂ, ನೋಡಿ ಅಂತ ಕೆಲಸ ಆಗೋಯ್ತೆ. ಆ ರಂಗಜ್ಜ ಬಂದ್ರೆ ಇವಾಗ ಅದೇನ್ ಬೇಜಾರು ಮಾಡ್ಕೊಳುತ್ತೋ ಏನೋ, ಅದೇನ್ ಹೇಳುತ್ತೋ ಏನೋ ಒಂದು ಗೊತ್ತಿಲ್ಲ ನನ್ಗಂತೂ. ನೀನೇ ಒಂಚೂರು ಹೇಳ್ಬೇಕು ನೋಡು. ಹ್ಞೂ, ಇವೆಲ್ಲ ಆಗಿದ್ದು ನಿನ್ನಿಂದಾನೆ ಕಣ್ ಪರಮೇಶಣ್ಣ ನೀನು. ಹ್ಞೂ, ಮುಂದೆ ನಿಂತ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ನಿಂತ್ಕೊಳ್ಳೋಣ, ಇಲ್ಲೇ ಪೈಪ್ ಲೈನ್ ಏನಾದ್ರು ಇದ್ರೆ ನೋಡ್ಕೋಬೇಕು ಅಂತ ಹೇಳಿದೀನಿ. ಏ, ನಿನ್ ಪಾಡಿಗೆ ನೀನು ಆರಾಮಾಗಿ ಹೋಗ್ಬಿಟ್ಟೆ ನೀನು. ಹ್ಞೂ, ನೋಡಿ ಇವಾಗ.
ಇರ್ಲಿ ಕಣ್ ಬಿಡು. ಏ ನಮ್ ರಂಗಜ್ಜ, ನೀನ್ ತಲೆ ಕೆಡಿಸ್ಕೊಬೇಡ. ರಂಗಜ್ಜ ಏನು ಬೈಯಕ್ಕೋ ಏನು ಹೋಗಲ್ಲ, ನಾನು ಹೇಳ್ತೀನಿ ಕಣ್ ಬಿಡು, ನೀನ್ ತಲೆ ಕೆಡಿಸ್ಕೊಬೇಡ. ಅದ್ ಯಾಕೆ ಹಿಂಗ್ ಭಯ ಬೀಳ್ತಿದ್ಯಾ? ನಮ್ ರಂಗಜ್ಜ ಏನು ಮಾಡಲ್ಲ. ಏನೋ ಹುಡುಗ ಗೊತ್ತಾಗ್ಲಿಲ್ಲ ಬಿಡ್ ರಂಗಜ್ಜ ಅಂತ ನಾನು ಹೇಳ್ತೀನಿ. ಆರಾಮಾಗಿ ಕೆಲಸ ಮಾಡಿ ಹೋಗು. ನೀನ್ ಟ್ರೆಂಚ್ ತೆಗಿತಿರೋ ಅಷ್ಟ್ರಲ್ಲಿ. ಹ್ಞೂ, ಆಮೇಕಿಂದ ನೋಡೋಣ. ಈ ನೀರೆಲ್ಲ ಆ ಕಡೆ ಹೋಗಾದ್ಮೇಲೆ ಬೇಕಾದ್ರೆ ಪೈಪ್ ಲೈನ್ ಹಾಕಿದ್ರೆ ಆಗುತ್ತೆ. ಪೈಪು ಅದು ಒಡೆದೋಗಿರೋ ಪೈಪ್ ನ ನೋಡಿ ರೆಡಿ ಮಾಡಿದ್ರೆ ಆಗುತ್ತೆ.
ಏನ ಹೋಗೋಣ ಅತ್ಲಾಗಿ. ಯಾ, ನಾನ್ ಮಾತ್ರ ನೀನು ಹಿಂಗಯ್ಯ ಅಂತೀರಿ, ಇನ್ನೊಂದ್ ದಿವಸ ನಿಂದಕ್ಕೆ ನಾನು ಪೈಪ್ ಲೈನ್ ಏನು ತೆಗಿಯಕ್ ಬರಲ್ಲ ಕಣಣ್ಣ ನೀನು. ಹ್ಞೂ, ಇಷ್ಟ್ರಲ್ಲಿ ನನ್ನ ಕೆಲಸ ಎಲ್ಲ ಮುಗ್ದೋಗ್ಬಿಡತ್ ಕಣಣ್ಣ. ನಾನು ಬೇರೆ ತಿಪ್ಟೂರಿಗೆ ಹೋಗ್ಬೇಕಿತ್ತು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಎಲ್ಲ ಟ್ರೆಂಚ್ ಎಲ್ಲ ತೆಗೆದು ಬಿಟ್ಟು ಅತ್ಲಾಗಿ ಬೇಗ ಹೋಗ್ಬಿಡೋಣಂತ ನಾನು ಬೇಗ ಬೇಗ ಕೆಲಸ ಮಾಡ್ಕೊಂಡು ಹೋಗ್ತಿದ್ರೆ ಇಂಥ ಎಡಬಟ್ಟು ಆಗೈತೆ. ಹ್ಞೂ, ಹೋಗಪ್ಪ ಅತ್ಲಾಗಿ, ಬಲು ಬೇಜಾರಾಗ್ಬಿಡುತ್ತತ್ಲಾಗಿ.
ಹೋಗ್ಲಿ ಬಿಡ್ಲಪ್ಪ ಪಲೈ. ಅಯ್ಯ ಅಯ್ಯ ಅಯ್ಯ, ಅದೇಟ್ ಹೊತ್ತಂತ ಇದೇ ಮಾತಾಡ್ಕೊಂಡು ನಿಂತ್ಕೊಳ್ತೀಯ? ಆಯ್ತು, ಇವಾಗ ಆಗಿದ್ದಾಗೈತೆ, ಏನು ಆಗಿಲ್ಲ. ಏನು ಒಂದ ಸ್ವಲ್ಪ ಒಂದ ಅರ್ಧ ಮುಕ್ಕಾಲು ಇಂಚು ಪೈಪ್ ಒಡೆದೋಗಿರೋದು ಅಷ್ಟೇ. ನೀನೇನ್ ತಲೆ ಕೆಡಿಸ್ಕೋಬೇಡ. ನಮ್ಮಂತವ ಪೈಪ್ಗಳಿದಾವೆ, ಆ ಪೈಪು ಗಮ್ಮು ಎಲ್ಲ ತಗೊಂಬಂದ್ಬಿಟ್ಟು ರೆಡಿ ಮಾಡೋಣಂತೆ, ಹೋಗು. ಅದ್ ಸರಿ, ನಿನಗೆ ಈ ಪೈಪು ಒಡೆದೋಗಿರೋದೇನಾರು ಜೋಡ್ಸಕ್ಕೆ ಏನಾರು ಬರುತ್ತಾ ನಿನ್ಗೆ?
ಇಲ್ಲ ಕಣಣ್ಣ, ನನ್ಗವೆಲ್ಲ ಬರಲ್ಲ. ಹ್ಞೂ, ನನ್ಗೇನಿದ್ರು JCB operate ಮಾಡೋದು ಅಂದ್ಬಿಟ್ಟು ಇನ್ನೇನೇನಾದ್ರು ಬರಲ್ಲ ಕಣಪ್ಪ ನನಗೆ. ಹ್ಞೂ.
ಸರಿ ಕಣ, ಆಯ್ತು ಬಿಡಪ್ಪ. ಇಲ್ಲ ನನಗೂ ಬರಲ್ ಕಳ್ಳ ಮಗ. ಹ್ಞೂ, ಎಲ್ಲ ಮಾಡೋದಂಗಾರೆ ಇವಾಗ ಪೈಪ್ ಲೈನ್ ತೆಗಿಯಕ್ಕೆ ಮತ್ತೆ ಹ್ಞೂ ಪೈಪ್ ಎಲ್ಲ ಒಡೆದೋಗಿರೋದೆಲ್ಲ ಪೈಪ್ ಎಲ್ಲ ರೆಡಿ ಮಾಡೋದಕ್ಕೆ ಯಾರು ಜೋಡಿಸ್ತಾರಪ್ಪ ಇವಾಗ? ಆ ರಂಗಜ್ಜ ಹೆಂಗ ಮೋಟ್ರ್ ಆಫ್ ಮಾಡಿದ್ರೆ ಬೇಗ ಅತ್ಲಾಗಿ ಯಾರು ನಿನ್ಗೂ ಯಾರಿಗಾರ ಬಂದಿದ್ರೆ ಅತ್ಲಾಗಿ ನಾನು ಇನ್ನೇನು ಗಮ್ಮು ಆ ಟೀ ಅವೆಲ್ಲ ತಗೊಂಬಂದು ಕೊಡ್ತಿದ್ದೆ ಅತ್ಲಾಗಿ. ಪೈಪ್ ಎಲ್ಲ ಹೆಂಗ ಯಾರು ಹಾಕ್ಬಿಟ್ಟಿದ್ರೆ ಅತ್ಲಾಗಿ ಜೋಡಿಸ್ಬಿಟ್ಟಿದ್ರೆ ಸರಿ ಆಗ್ಬಿಡೋದು. ಹ್ಞೂ, ಮತ್ತೆ ಆ ರಂಗಜ್ಜ ಬೇಜಾರು ಮಾಡ್ಕೊಳುತ್ತೆ, ನೀರು ಬಿಡ್ಬೇಕು, ಹಂಗ್ ಮಾಡ್ಬಿಟ್ರಿ ಹಿಂಗ್ ಮಾಡ್ಬಿಟ್ರಿ ಅಂತ ಬಲು ಬೇಜಾರು ಮಾಡ್ಕೊಳುತ್ತೆ. ಏನ್ ಮಾಡೋದಂತ ಒಂದೂ ಗೊತ್ತಾಗ್ತಿಲ್ಲ ನನ್ಗಂತೂ. ಹ್ಞೂ.
ಅಲ್ಲ ಕಣ ಪರಮೇಶಣ್ಣ, ನಿನಗ್ ಬರಲ್ವಾ ಪೈಪ್ ಎಲ್ಲ ಜೋಡ್ಸೋಕೆ?
ಇಲ್ ಕಳ್ಳ ಪಾಪ, ನನಗ ಹಂಗ್ ಬರೋದಿದ್ದಿದ್ರೆ ನಾನು ಇಷ್ಟೊತ್ತಿಗ ಹ್ಞೂ ನೀನು ಮಾತಾಡಕ್ಕಿಂತ ಮುಂಚೆನೆ ನೀನು ಬರ್ತಾ ಬರ್ತಾ ನೀನ್ ನೀರೆಲ್ಲ ತಗಸ್ಬಿಟ್ಟು ರಪ್ಪನ ಹತ್ಲಾಗ ಪೈಪ್ ಎಲ್ಲ ತಗೊಂಬಂದ್ಬಿಟ್ಟು ಅತ್ಲಾಗಿ ಜೋಡ್ಸಾಕ್ಬಿಡ್ತಿದ್ದೆ. ಹ್ಞೂ, ರಂಗಜ್ಜ ಬರೋ ಅಷ್ಟರಲ್ಲಿ ರೆಡಿ ಮಾಡ್ಬಿಡ್ತಿದ್ದೆ. ಏನ್ ಮಾಡ್ತೀಯ ಹೇಳು, ನನ್ಗೂ ಬರಲ್ಲ ಕಣಪ್ಪು. ಹ್ಞೂ.
ಹೋ ಹೋಗತ್ಲಾಗಿ ರಂಗಜ್ಜ ಬೇರೆ ಬಂತು, ಏನನ್ನುತ್ತೋ ಏನೋ ಇವಾಗ. ಹ್ಞೂ, ನಾನು ಆ ಕಡೆ ಹೋಗಿ ನಿಂತ್ಕೊಂಡ್ಬಿಡ್ತೀನಿ ಸುಮ್ಕೆ ಹಾಕತ್ಲಾಗಿ.
ಓಹೋ ಇಲ್ಲೇ ಶಂಕರಪ್ಪ, ಎಲೆ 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 ನೀರೆಲ್ಲ ಇಲ್ಲೇ ಹೋಗೈತ್ ಕಣೋ, ಪೂರಾ ಪೈಪ್ ಹೊಡೆದೋಗ್ಬಿಟ್ಟೈತೆ. ಹ್ಞೂ, ನಾನು ಅಲ್ಲಿ ನೀರ್ ಬರ್ತಿಲ್ಲ ನೀರ್ ಬರ್ತಿಲ್ಲ ಅಂತ ತೋಟದ ಹತ್ರ ಎಲ್ಲ ಹುಡ್ಕಾಡಿದ್ರೆ ನೀರ್ ಅತ್ಲಾಗಿಂದ ಬರುತ್ತೆ, ಎಲ್ಲ ನೀರ್ ಇಲ್ಲೇ ಹೋಗೈತೆ ಪೂರಾ ನೀರು. ಹ್ಞೂ ಸರಿ ಕಣ, ಆಯ್ತು ಬಿಡಪ್ಪ. ಹ್ಞೂ ಲೇ ಪರಮೇಶಿ, ಬಾರ್ಲಾ ಇಲ್ಲಿ ಮುಂದ್ಕೆ ಇಲ್ಲಿ ಒಂದ್ರೇಟು. ಹ್ಞೂ ಬಾರ ಇಲ್ಲಿ. ಏನ್ ಮಾಮ ಏನ್ ಮಾಡೋಣ ಹೇಳು, ಆ ಹುಡುಗಂಗ್ ಪಾಪ ಗೊತ್ತಾಗಿಲ್ಲ ಪೈಪ್ ಲೈನ್ ಎಲ್ಲ ಐತಂತ, ಅದಕ್ಕೆ ಅತ್ಲಾಗೆ ತೊಂದರೆ ಆಗ್ಬಿಟ್ಟೈತೆ ಆಟೆಯ. ಹ್ಞೂ ಇವಾಗ ಏನು ನೀರೆಲ್ಲ ತೆಗಿಸ್ಬಿಟ್ಟು ನಾನು ರೆಡಿ ಮಾಡಿಸ್ಕೊಡ್ತೀನಿ ಸುಮ್ಕಿರು, ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಹ್ಞೂ ಇಲ್ಲಿ ಯಾರು ಪೈಪ್ ಲೈನ್ ರೆಡಿ ಮಾಡೋರು, ಒಂದ್ ಸ್ವಲ್ಪ ಒಡೆದೋಗಿರೋ ಪೈಪ್ನ ರೆಡಿ ಮಾಡೋರು ಯಾರು ಕರ್ಕೊಂಬರ್ತೀನಿ. ಆ ಗಂಗಣ್ಣಂಗೋ ನಿಂಗಣ್ಣಂಗೋ ಯಾರಿಗಾರ ಬರ್ತಾನೆ, ತಡಿ ಒಂದ್ರೇಟು ಸಮಾಧಾನದಿಂದ ಇರು ನೀನು. ಐ ಅಲ್ಕಾಳ ಪರಮೇಶಿ, ಆ ಹುಡುಗಂಗಂತೂ ಗೊತ್ತಾಗಲ್ಲ ಬಿಡು ಪಾಪ, ಅವನು JCB ಹುಡುಗ ಪಾಪ, ಅವನು ಅವನ್ ಕೆಲಸ ಏನಾಯ್ತು ಅವನ್ ಪಾಪ ಅವನ್ ತಿಟ್ಟಿಗೆ ಅವ್ನು ಮಾಡ್ಕೊಂಡು ಹೋಗ್ತಾನೆ. ನೀನ್ ತಲೆ ಎಲ್ಲ ಐತಲ್ಲ, ನಿನ್ ಬುದ್ಧಿ ಎಲ್ಲ ಐತಲ್ಲ ಲೇ. ಹಾ ನೀನು ಆ ಹುಡುಗಂಗ್ ಬಿಟ್ಬಿಟ್ಟು ನೀನ್ ಎಲ್ಲೆಲ್ಲ ಹೋಗಿದ್ದೆ ನೀನು? ಇಲ್ಲ ಆಸೆ ನಿನ್ ಮುಂದೆನೇ ನೀನ್ ಮೊದಲಾಸೆ ನಾನು ಪೈಪ್ ಲೈನ್ ತಗೊಂಡಿದ್ದೀನಿ ಅಂತ ಗೊತ್ತು ತಾನೆ ನಿನಗೆ? ಆ ಹೇಳ್ಬೇಕು ತಾನೆ ನೀನು JCB ಕೆಲಸ ಮಾಡಿಸ್ಬೇಕಾದ್ರೆ ಇಲ್ಲಿ ಪೈಪ್ ಐತ್ ಕಣಪ್ಪ ಒಂದ್ರಿಟ್ಟು ನಿಧಾನಕ್ಕೆ ನೋಡ್ಕೊಂಡು ಇದು ಮಾಡು, ಇಲ್ಲಾಂದ್ರೆ ನಾವು ಒಂದ್ ಸ್ವಲ್ಪ ನಾವೇ ಬಿಡಿಸ್ಕೊಂತೀವಿ, ಇದು ಈ ಸ್ಟಾರಿಗೆ ಬಿಟ್ಬಿಟ್ಟು ನೀನು ಆ ಕಡೆ ಕೆಲಸ ಮಾಡ್ಕ ಅಂತ ಹೇಳಿದ್ರೆ ಅದೊಂಥರ ಪಾಡಾಗ್ಬಿಡೋದು. ಹಾ ನೋಡಿ ಇವಾಗ ಎಷ್ಟು ತೊಂದರೆ ಆಗ್ಬಿಟ್ಟೈತ್ ನೋಡ್ಲಾ ಲೇ. ಹಾ ನೀನ್ ಮಾಡೋದೆಲ್ಲ ಬರೀ ಇಂಥವೇ ಕಳ್ಳ ಪರಮೇಶಿ, ನೀನು ಮೊದ್ಲಿಂದಾನು ಹಿಂಗೆ ಕಳ್ಳ ನೀನು, ಒಂಚೂರು ಜವಾಬ್ದಾರಿ ಇಲ್ಲ ಕಳ್ಳ ನಿನ್ಗೆ ಲೇ. ಹೋಗ್ಲಿ ಬಿಡ್ರಂಗ ಜೋತ್ಲಾಗಿ, ನೀನು ಒಳ್ಳೆ ನೀನು, ನಾನು ಏನು ಮಾಡೋದು, ನಾನು ಅಲ್ಲಿ ಮಂತವ ಹಸ್ಗುಳ್ನ ಬೇರೆ ನೋಡ್ಕೋಬೇಕಿತ್ತು ನೋಡುವ, ಫಾರಂ ಮಾಡಿದೀನಿ, 5-6 ಹಸ್ಗಳು ಬೇರೆ ಇದಾವೆ. ಹ್ಞೂ ಎಲ್ಲ ಅವುಗಳಿಗೆ ಬೇರೆ ಮೇವಾಕ್ ಬರ್ಬೇಕಿತ್ತು. ನಾನು ಈ ಹುಡುಗಂಗೆ ಇಲ್ಲಿ JCB ನೀನು ಪೈಪ್ ಲೈನ್ ಎಲ್ಲ ತೆಗಿತಿರಲ್ಲ ಮಗ ಅಂತ ಹೇಳ್ಬಿಟ್ಟು ನಾನು ಹಸ್ಗಳ ಹತ್ರ ಹೋಗಿದ್ದೆ. ಅಲ್ಲಿ ಬರಕ್ಕೆ ಅಲ್ಲಿ ಹೋಗಿ ಹಿಂಗ್ ಬರೋ ಅಷ್ಟ್ರಲ್ಲಿ ನೋಡಪ್ಪ ಹಿಂಗ್ ಆಗ್ಬಿಟ್ಟೈತೆ ಕತೆ, ಏನ್ ಮಾಡೋದು ಹೇಳು ನಾನು. ಹಾ ಇವಾಗ ನೀನೇನ್ ತಲೆ ಕೆಡಿಸ್ಕೊಬೇಡ ಕಣ್, ಸುಮ್ನಿರು, ನಾನು ರೆಡಿ ಮಾಡಿಸ್ಕೊಡ್ತೀನಿ. ಹಾ ಏನಂದ್ರೆ ಈ ಮೋಟ್ರ್ ಆಫ್ ಮಾಡಿದಿರಲ್ಲ, ಇನ್ನ ನೀರೆಲ್ಲ ಈ ಟ್ರೆಂಚಿಂದ ಎಲ್ಲ ತೆಗಿಸ್ಬಿಟ್ಟು ಇನ್ನೇನು ಟ್ರೆಂಚ್ ಮುಂದೆ ಮಾಡ್ಕೊಂಡು ಹೋದ್ರೆ ನೀರ್ ಅದ್ರ ಪಾಡಿಗೆ ಅದು ಹೋಗ್ಬಿಡುತ್ತೆ. ಇಲ್ಲ ಹಾಕನಂತೆ ಸುಮ್ಕಿರು, ರೆಡಿ ಮಾಡ್ಸೋಣ. ಹ್ಞೂ ಒಂದ್ ರೇಟು ಗುದ್ಲಿ ತಗೊಂಡ್ಬಿಟ್ಟು ಎಲ್ಲ ಬಿಡಿಸ್ಬಿಟ್ಟು ಮಣ್ಣೆಲ್ಲ ಆ ಕಡೆ ಎಲ್ಲ ಸುತ್ತಲುಗ್ಲೆ ಬಿಡಿಸ್ಬಿಟ್ಟು ಗಮ್ಮೆಲ್ಲ ಹಾಕ್ಬಿಟ್ಟು ಒಂದ್ ಸ್ವಲ್ಪ ರೆಡಿ ಮಾಡೋಣ ಸುಮ್ಕಿರು. ಈಗ ಒಂದ್ ಕೆಲಸ ಮಾಡ್ತೀನಿ, ಹೆಂಗಿದ್ರು ಇವತ್ತಿನೇನು ಅಲ್ಲೇ ಒತ್ತು ಬೇರೆ ಆಯ್ತಾ ಬಂತು, ಇನ್ನೇನು ನಾಳೆದೇನೆ ಹಾಕ್ಸ್ಬಿಡ್ತೀನಿ ಬಿಡು. ಹ್ಞೂ ನಾಳೆ ಎದ್ದಡ್ಕೆಲ್ಲ ಇನ್ನೇನು ಯಾರಿಗಾರ ಹೇಳ್ಕೊಂಬರ್ತೀನಿ, ಇವತ್ತು ಸಂಜೆಯಿಂದಾನೆ ಹೇಳಿರ್ತೀನಿ, ಒಂದ್ ಸ್ವಲ್ಪ ಪೈಪ್ ಹೊಡೆದೋಗ್ಬಿಟ್ಟೆ ರೆಡಿ ಮಾಡ್ಕೊಡ್ರಪ್ಪ ಅಂತ ಹೇಳ್ತೀನಿ. ನಾಳೆ ಬೆಳಿಗ್ಗೆ ಎದ್ದಾಡ್ಕೆಲ್ಲನೇ ನಿಂದು ಮೋಟ್ರಲ್ಲೇನು ನೀನ್ ನೀರು ಬಿಡೋಕ್ಕಿಂತ ಮುಂಚೆನೇ ನಾನು ರೆಡಿ ಮಾಡಿಸ್ಬಿಡ್ತೀನಿ ಸುಮ್ಕಿರು. ಹ್ಞೂ ಅಲ್ವೇನ್ ಶಂಕರಾಜ? ನೋಡ ನೋಡಿ ಈ ಹುಡುಗನು, ಓಹೋ ನಾಳೆವರೆಗೂ ಕಾಯ್ಕೊಂಡ್ ಕೂತ್ಕೊಳಕ್ ಆಗುತ್ತಲ್ಲ ಮಗಾಲೇ. ಹ್ಞೂ ಇನ್ನು ಇವಾಗಿನ ಪೈಪ್ ಹೊಡೆದೋಗಿರೋದು ಈಗ ಒಂದ್ ಕೆಲಸ ಮಾಡು, ನಿನಗ್ ನೆಚ್ಕೊಂಡ್ಬಿಟ್ರೆ ನೀನು ಮಾಡೋನಲ್ಲ, ನನಗೆ ಚೆನ್ನಾಗ್ ಗೊತ್ತೈತೆ. ನಾಳೆ ನಾಡ್ದು ಅನ್ಕೊಂಡು ಹೋಗ್ಬಿಡ್ತೀಯ. ಹ್ಞೂ, ಮತ್ತೆ ಮಳೆ ಬೇರೆ ಕಡಿಮೆ ಆಗ್ಬಿಟ್ಟೈತೆ, ನಾನು ತೋಟಕ್ಕೆ ಬೇರೆ ನೀರು ಬಿಡ್ಬೇಕಣಪ್ಪ, ನಿನಗ್ ನೆಚ್ಕೊಂಡ್ಬಿಟ್ರೆ ಆಗಲ್ಲ. ಈಗಳದೇ ಪಾಪ ಒಂದ್ ಕೆಲಸ ಮಾಡಪ್ಪ ನೀನು, ಇವೆಲ್ಲ ನೀರು ಒಂದ್ ಸ್ವಲ್ಪ JCB ತೆಗೆದ್ಬಿಡು. ಹ್ಞೂ, ನಾನೇ ಅತ್ಲಾಗಿ ಪೈಪೆಲ್ಲ ತಗೊಂಬಂದ್ಬಿಟ್ಟು ರೆಡಿ ಮಾಡ್ತೀನಿ, ಇನ್ನೇನು ಮಾಡೋಣ. ಹ್ಞೂ, ಇವ್ನು ಪರಮೇಶನು ಇನ್ನೇನು ಬೇರೆಯವನೇನಲ್ಲ, ನಮ್ಮ ಹುಡ್ಗನೇ. ಏನ್ ಮಾಡ್ತೀಯಪ್ಪ ಇವಾಗ? ಹ್ಞೂ, ನಾವೇ ಇವಾಗ ಅಕ್ಕಪಕ್ಕ ಇರೋರು ಒಂದೇ ಊರವ್ರು ಅಂದಮೇಲೆ ಹ್ಞೂ ಇವೆಲ್ಲ ತಪ್ಪಾಗೋದು ಸಹಜ, ಅನುಸರಿಸ್ಕೊಂಡು ಹೋಗ್ಬೇಕು. ಹಿರೇ ಮನುಷ್ಯ ಆಗ್ಬಿಟ್ಟು ನಾನೇ ಜಗಳ ಮಾಡಿದ್ರೆ ಸರಿ ಆಗಲ್ಲ, ಬಿಡತ್ಲಾಗ ಹೋಗಿ. ಹ್ಞೂ, ನಾನೇ ಅತ್ಲಾಗಿ ಪೈಪ್ ಲೈನು ರೆಡಿ ಮಾಡ್ತೀನಿ ಅತ್ಲಾಗಿ. ಲೈ ಶಂಕರಪ್ಪ, ಬಾರ್ಲ ಒಂದ್ರಿಟ್ಟು ರೆಡಿ ಮಾಡ್ಬಿಡೋದು ಇಬ್ರು ಸೇರ್ಕೊಂಡ್ಬಿಟ್ಟು. ಹ್ಞೂ, ಈ ನನ್ನ ಮಗ ಇವ್ನು ಪರಮೇಶಿಗೆ ಏನು ಬರಲ್ ಕಣೋ ಇವನಿಗೆ. ಹ್ಞೂ, ಇಂಥ ಹೊಡೆದಾಕೋದು ಅದು ಇದು ಮಾಡಿದ್ರೆ ಬಲು ಚೆನ್ನಾಗಿ ಮಾಡ್ತಾನೆ ಇವನು. ಇಲ್ಲ ಬಿಡು ಮಾಮ ಅತ್ಲಾಗಿ. ಓ ಅದೇಟ್ ಬೈತೀಯೋ. ಓ ಏನ್ ಮಾಡೋಣಪ್ಪ, ನೀವಂದ್ರೆ ವಯಸ್ಸಾದವರು ಅನುಭವಸ್ಥರು, ನಿಮ್ಗೆಲ್ಲ ಗೊತ್ತಿರುತ್ತೆ. ಹ್ಞೂ, ನಾನು ಏನು ಮಾಡ್ಕೊಂಡೆ ಅಂದ್ರೆ, ನಾನು ಈ ಪೈಪ್ ನೀವು ಆಳಕ್ಕೆ ತಗ್ಸಿರ್ತೀರಲ್ಲ JCB ಇಂದ ಆಳಕ್ಕೆ ತಗ್ಸ್ಬಿಟ್ಟು ಹಾಕಿದ್ದೀರಾ, ಇನ್ನೇನು ನಾನು ಮೇಲ್ಗಡೆ ತೆಗೆಸ್ಕೊಂಡು ಹೋಗ್ತಿರೋದು ಹಂಗೇನು ಸಿಗಲ್ಲ, ಇನ್ನೇನು ಒಡೆದೋಗಲ್ಲ ಅನ್ಕೊಂಡು ನಾನು ಸುಮ್ಕಾಗ್ಬಿಟ್ಟೆ. ನೋಡಿದ್ರೆ ಅದು ಹಿಂಗೆ ಎಡವತ್ತು ಕೊಟ್ಬಿಡ್ತು ನೋಡು. ಇವಾಗ ಏನ್ ಮಾಡೋಣ ಗಜ, ನೀನೇ ಹೇಳ್ಬಿಡು, ಪೈಪ್ ಒಡೆದೋಗಿರೋ ಪೈಪ್ ಎಲ್ಲ ರೆಡಿ ಮಾಡ್ಸೋದಕ್ಕೆ. ಹಾ, ಯಾರಿಗಾರ ಹೇಳ್ಕಣನ ಬೇರೆಯವ್ರಿಗೆ ಯಾರಿಗಾರ? ಮಗ ಪರಮೇಶಿ, ಏನು ಬೇರೆಯವ್ರಿಗೆ ಇನ್ನೇನು ಕೇಳ್ಕೊಂಡು ಹೋಗ್ತೀಯ ಇವಾಗ? ಹೊಲದ್ದು ತೋಟದ್ದು ಕೆಲಸ ಮಾಡಿಸ್ತೀವಂದ್ರೆ ಇವೆಲ್ಲ ಆಗೋದು ಸಹಜ. ಏನ್ ನೀನೆ ತಲೆ ಕೆಡಿಸ್ಕೊಬೇಡ, ನಾನು ರೆಡಿ ಮಾಡ್ತೀನಿ. ನಾನು ನಿಮ್ ಶಂಕರಪ್ಪ ಎಲ್ಲ ಇದೀವಿ. ಒಂದ್ ಕೆಲಸ ಮಾಡಿ ನೀನು ಇವಾಗ, ಮಂತಾವಿದ್ರೆ ಈಟುದ್ದ ಪೈಪು ಅದು ಒಡೆದೋಗಿದ್ ನೋಡು ಪೈಪು, ಅದಕ್ಕಿಂತ ಒಂದ ಅರ್ಧ ಅಡಿ ಜಾಸ್ತಿನೇ ಇರಂಗೆ ಒಂದು ಪೈಪ್ ತಗೊಂಬ, ಅದ್ರಗ್ ಆಗಂಗೆ ಪೈಪು ಗಮ್ಮು ಅದಿದ್ರೆ ಸಾಕು. ಒಂದು ಆಕ್ಸಲ್ ಬ್ಲೇಡು, ಹ್ಞೂ ಆ ಬ್ಲೇಡು ಬೇಕಲ್ಲ ಇನ್ನೇನು ಕುಯ್ದು ಕರೆಕ್ಟಾಗಿ ಒಂದೇ ಸುಮ್ಮನೆ ಹಾಕೋದಕ್ಕೆ ಅದೊಂದು ಆಕ್ಸಲ್ ಬ್ಲೇಡ್ ಬೇಕು. ಇಷ್ಟು ತಗೊಂಬ, ಹಂಗೆ ಟೀ ಮಾಡಿಸ್ಕೊಂಬರಪ್ಪ. ಹ್ಞೂ, ನನಗೂ ಯಾಕ ಟೀನು ಒಂದು ಬಾಟ್ಲಲ್ಲಿ ನೀರು ತಗೊಂಬರಲ್ಲ, ಫಿಲ್ಟರ್ ವಾಟ್ರು. ಹ್ಞೂ, ಫಿಲ್ಟರ್ ನೀರು ತಗೊಂಬ, ಫಿಲ್ಟರ್ ನೀರು ಕುಡಿಬೇಕು. ಹ್ಞೂ, ನನಗೂ ಆ ಪೈಪ್ ಹೊಡೆದೋಗಿದ್ದಕ್ಕೂ ಅದಕ್ಕೂ ಅದೆಲ್ಲೋ ಒಡೆದೋಗೈತಂತ ಗೊತ್ತಿಲ್ಲ ಏನಿಲ್ಲ, ನೀರು ಬರ್ತಿಲ್ಲ, ನಾನು ತೋಟ ಎಲ್ಲ ಹುಡ್ಕಾಡ್ಬಿಟ್ಟಿದ್ದೀನಿ. ಹ್ಞೂ, ಇನ್ನೇನು ಮಾಡ್ತೀಯ ಹೇಳಪ್ಪ, ನನಗೂ ತಲೆ ಕೆಟ್ಟೋಗ್ಬಿಟ್ಟಂಗೆ ಆಗ್ಬಿಟ್ಟಿತ್ತು ಹೆಂಗ. ಏನು ಅಂಥದ್ದೇನು ಆಗಿಲ್ಲ ಸದ್ಯ. ನಾನು ಎಲ್ಲಿ ತಿರ್ಗಾ ಮೋಟ್ರು ಸುಟ್ಟೋಯ್ತು, ಏನ್ ತೊಂದರೆ ಆಗೈತು, ಅದು ಎಲ್ಲಿ ವೈರ್ ಏನ್ ಪ್ರಾಬ್ಲಮ್ ಆಗಿತ್ತು ಅಂತ ಭಯ ಬಿದ್ದುಬಿಟ್ಟಿದೆ. ಹೆಂಗ ದೇವ್ರ ದೊಡ್ಡವನು ಸದ್ಯ ಏನು ಅಂಥದ್ದೇನು ಆಗಿಲ್ಲ, ಒಂದು ಪೈಪ್ ತಾನೇ ಒಡೆದೋಗಿರೋದು, ರೆಡಿ ಮಾಡೋದಂತೆ. ಹೊಡಗು ಮಂತ ಹೋಗ್ಬಿಟ್ಟು ಪೈಪ್ ತಗೊಂಬ. ಅಲ್ಲ ರಂಗಜ್ಜ, ನೀನು ಬೈಕೋಬೇಡ ಮತ್ತೆ, ಪೈಪ್ ಇಲ್ಲ ಕಣ್ ರಂಗಜ್ಜ. ಹ್ಞೂ, ನಂತಾವ್ಲು ನೀವು ಇಲ್ಲೋ ಹೋಗತ್ಲಾಗಿ. ಏನ್ ಹುಡ್ಗ ಆಗಿದ್ಯೋ ಏನೋ. ಸರಿ ಆಯ್ತು, ಇವಾಗ ಒಂದ್ ಕೆಲಸ ಮಾಡು, ಬಿಡತ್ಲಾಗಿ ನೀನ್ ಇನ್ನೇನಕ್ಕೆ ಹೋಗ್ತೀಯ, ಇಲ್ಲ ನಿಂತ್ಕೊಂಡು ಅದೊಂದ್ ಸ್ವಲ್ಪ ಅವೆಲ್ಲ ತಗ್ಸಿರು, ನಾನೇ ಹೋಗ್ಬಿಟ್ಟತ್ಲಾಗಿ. ನಮ್ಮಂತವ್ಲೇ ಐತೆ ಗಮ್ಮು ಪೈಪ್ಗಳೆಲ್ಲ ಹಾಕ್ಸಲ್ ಬೇಡಲ್ಲ, ಹೋಗಿ ತಗೊಂಬರ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ, ನೀನ್ ಮಾಡೋವೆಲ್ಲ ಬರೀ ಇಂಥವೇ ಕಣಪ್ಪ ನೀನು.
ಬೇಡ ಕಣ್ ಬಿಡ್ ರಂಗಜ್ಜು, ನೀನ್ ಇನ್ನೇನ್ ಮಾಡಕ್ ಹೋಗ್ತೀಯಾ? ನಾನೇ ಹೋಗಿ ತಗೊಂಬರ್ತೀನಿ ಸುಮ್ಕಿರು. ಹ್ಞೂ, ಮಂತ ಹೋಗ್ಬಿಟ್ಟು ಅಲ್ಲಿ ಮಂತವ ಯಾರು ಗೌರಜ್ಜಿ ಇದಾರ, ಕುಮಾರಣ್ಣ ಇದಾರ, ಯಾರ ಹತ್ರ ಹೋಗ್ಬಿಟ್ಟು ನಾನು ಇಸ್ಕೊಂಬರ್ತೀನಿ ಸುಮ್ಕಿರು. ಹ್ಞೂ ಪಾಪ, ನೀನು ನೀರ್ ಬರ್ತಿಲ್ಲ ಅಂತ ಬೇರೆ ನೀನು ತೋಟದಲ್ಲೆಲ್ಲ ಹುಡ್ಕಾಡ್ಬಿಟ್ಟಿದ್ಯಾ, ಅವಾಗ್ಲೇ ನಾನು ಸಖತ್ ಸುಸ್ತಾಗ್ಬಿಟ್ಟಿದ್ಯಾ, ನೀರ್ ಬೇರೆ ಕುಡಿಬೇಕು ಅಂತ ಬೇರೆ ಬಾಯರ್ಸೈತೆ ಅಂತ ಬೇರೆ ಹೇಳ್ತಿದ್ಯಾ. ಇಲ್ಲ ಇರ್ರಿ, ಹ್ಞೂ ನೀನು ಶಂಕರಜ್ಜ ಇಲ್ಲೇ ಇರ್ರಿ, ನಾನೇ ಹೋಗ್ಬಿಟ್ಟು ಮಂತ ಹೋಗ್ಬಿಟ್ಟು ಎಲ್ಲ ಇಸ್ಕೊಂಡು ತಗೊಂಬರ್ತೀನಿ. ಹ್ಞೂ ಆಮೇಕಿಂದ ಬೇಕಾದ್ರೆ ನಮ್ಮಂತ ಹೋಗ್ಬಿಟ್ಟು ಟೀ ಏನಾರು ಇಡಿಸ್ಕೊಂಬರ್ತೀನಿ. ನೀವು ಅದೇನ್ ಮಾಡ್ತೀರಿ? ಹ್ಞೂ ಇಲ್ಲೇ ಕೂತ್ಕೊಂಡಿರಿ, ಬರ್ತೀನಿ. ಹ್ಞೂ ನೆರಳಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡಿರಿ, ಆ JCB ಒಳಗಡೆ ಹೋಗಿ ಕೂತ್ಕೊಂಡಿರಿ, ಬರ್ತೀನಿ. ಹ್ಞೂ ಬೇಜಾರ್ ಮಾಡ್ಕೋಬೇಡ ಕಣ್ರಂಗಜ್ಜೋ, ಏನೋ ತಪ್ಪಾಗೋಯ್ತು. ಲೇ ಲೇ ಪಾಪ ಹೋಗ್ಲ ಸುಮ್ಕೆಲೇ ಪರಮೇಶಿ. ಓ ನೀನಿ ಬೇರೆಯವರೆಲ್ಲ ನೀನು ಎಲ್ಲ ನಮ್ಮ ಹುಡುಗರ ಕಣ್ ಹೋಗಪ್ಪ. ತಪ್ಪು ಮನುಷ್ಯ ಮಾಡ್ದಲ್ಲಿ ಇನ್ ಯಾರೆಲ್ಲ ಮಾಡ್ತಾರೆ, ಅದನ್ನ ನಾವೇ ಅರ್ಥ ಮಾಡ್ಕೋಬೇಕು. ಆಟೆಯ ಹೋಗಿರ್ಲಿ ಹೋಗೋ, ಅಯ್ಯ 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 ಅದೇನೋ ಅಂತಾರಲ್ಲ ಹಂಗೆ ತಲೆ ಕೆಡಿಸ್ಕೋಬೇಡ ನೀನು. ಬೇಗ ಬಂದ್ಬಿಡ್ಬೇಕು ಮತ್ತೆ. ಮತ್ತೆ ನೀನು ಪೈಪ್ ಎಲ್ಲ ಇಸ್ಕೊಂಬರ್ತೀನಂತ ಹೋಗ್ಬಿಟ್ಟು ನೀನು ಅಲ್ಲಿ ಗಂಟೆಗಟ್ಲೆ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ನಿಂತ್ಕೊಂಬೇಡ ಮತ್ತೆ. ಹ್ಞೂ ನಾನು ಬೇಗ ಅತ್ಲಾಗಿ ಪೈಪ್ ಎಲ್ಲ ರೆಡಿ ಮಾಡ್ಬಿಟ್ರೆ ಅತ್ಲಾಗಿ ತಿರ್ಗಾ ನೀರ್ ಬಿಟ್ಟು ನೋಡ್ಬಿಡ್ತೀನಿ ಅತ್ಲಾಗಿ. ಹ್ಞೂ ನೀರ್ ಬೇರೆ ಬಿಟ್ಟಿಲ್ಲ ಇವತ್ತು, ನೀರ್ ಬಿಡೋಣಂತ ಬಂದ್ರೆ ಎಲ್ಲ ಇವತ್ತು ಇನ್ನೇನ್ ಪೈಪ್ ಒಡೆದೋಗಿರೋ ಪೈಪ್ ರೆಡಿ ಮಾಡೋದೇ ಆಗ್ಬಿಡುತ್ತೆ ಇವತ್ತು ದಿನ ಬಿಡಿ. ಒಡಗು ಒಡಗು ಬೇಗ. ಕಳ್ಳ ಮಗ, ನಿನ್ಗಾದ್ರೂ ಒಂದ್ ರೇಟು ಗೊತ್ತಾಗದ್ ಬೇಡವಲ್ಲ ಪಾಪ. ನೋಡ್ಬಿಟ್ಟು ಒಂದ್ ಸ್ವಲ್ಪ ನಿಧಾನಕಾರ ತೆಗಿಯೋದಲ್ವಾ? ಆ ನನ್ನ ಮಗ ನಮ್ಮ ಪರಮೇಶ್ ಇದ್ದ ನೋಡು, ಅವನಿಗೆ ಏನೇನು ಗೊತ್ತಾಗಲ್ಲ ಕಳ್ಳ ಮಗ ಲೇ. ಹ್ಞೂ ಒಂದ್ ರೀಟೆ ಈಟ ಅಂದ್ರೂ ಗೊತ್ತಾಗಲ್ಲ ಬಿಡು ಅವನಿಗೆ, ಅವನೊಂಥರ ಉದಾಸೀನದವನು. ಹ್ಞೂ ತಲೆನೇ ಕೆಡಿಸ್ಕೊಳಲ್ಲ. ಏನ್ ಮಾಡ್ತೀಯಪ್ಪ, ನಾವೇ ಒಂದ್ ರೇಟು ಹೇಳಿ ಹೇಳಿ ಬುದ್ಧಿ ಕಲ್ಸಿದೀವಿ ಬಿಟ್ರೆ ಅವ್ರ ಅಪ್ಪ ಅಂತೂ ಬೈದೆಳೆಯೋದು ಅವನಿಗಂತೂ. ಹ್ಞೂ ಇವ್ನ್ ತಪ್ಪು ಮಾಡ್ಕೊಂಡ್ ಬರೋದು, ಅವ್ರ ಅಪ್ಪ ಬೈಯೋದು, ಅದೇ ಆಗೋಯ್ತು ಇವನ್ ಕತೆ ನೋಡಿ. ಇವಾಗ್ಲೂ ಬರೀ ಇಂಥ ಎಡವಟ್ಗಳೇ ಮಾಡ್ಕೊಂಡ್ ಬರ್ತಾನೆ, ಏನ್ ಮಾಡೋಣ ಹೇಳು. ಹ್ಞೂ ನಮ್ಮ ಹುಡ್ಗ ಏನು ಹೇಳಕ್ಕೂ ಆಗಲ್ಲ ಏನಿಲ್ಲ ಇವಾಗ.
ಹ್ಞೂ ಕಣ್ ರಂಗಜ್ಜ, ಏನ್ ಮಾಡೋಣ, ನನಗೂ ಗೊತ್ತಾಗ್ಲಿಲ್ಲ ಕಣ್ ರಂಗಜ್ಜ. ಹ್ಞೂ ಈ ಪರ್ಮಿಷನ್ ಕೇಳಿದೆ ನಾನು, ಆದ್ರೂ ನನಗೆ ಯಾಕೆ ಅನುಮಾನ ಬಂತು, ಇಲ್ಲೇನಾದ್ರೂ ಪೈಪ್ ಲೈನ್ ಏನಾರು ಹೋಗಿತ್ತೇನಣ ಅಂತ. ಇಲ್ಲ ಕಳ್ಳ ಪಾಪ, ಏನು ಪೈಪ್ ಲೈನ್ ಏನು ಹೋಗಿಲ್ಲ ಅಂತ ಹೇಳ್ತು. ನಾನಿನ್ನೇನು ಅವಣ್ಣಂಗೆ ಗೊತ್ತಿರತ್ತಲ್ಲ, ಇನ್ನೇನು ಹೊಲ್ದವ್ರ ಅಂದ್ಮೇಲೆ ಇವೆಲ್ಲ ಸಾಮಾನ್ಯ ಗೊತ್ತಿರುತ್ತೆ ಅಂದ್ಕೊಂಡು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತಿದ್ದೆ. ನೋಡಿದ್ರೆ ಪೈಪ್ ಹೊಡೆದೋಗ್ಬಿಟ್ಟೈತೆ. ಶಂಕರಜ್ಜ ಬಂದು ಹೇಳೋದಕ್ಕೆ ನಾನು ನೋಡ್ಕೊಂಡೆ ಕಣಜ, ಇಲ್ಲಾಂದ್ರೆ ನನಗೆ ಗೊತ್ತೇ ಆಗ್ತಿರಲ್ಲ.
ಪಾಪ ಲೇ ಕುಮಾರಣ್ಣ, ಯಾರಪ್ಪ ಯಾರು ಇದೀರಾ ಒಳಿಕೆ? ಗೌರಜ್ಜಿ, ಗೌರಜ್ಜಿ, ಅಜಯ್, ಗೌರಜ್ಜಿ.
ಏನ್ ಪರಮೇಶಣ್ಣ, ಏನ್ ಹಿಂಗ ಅಪರೂಪಕ್ಕೆ ಮಂತ ಬಂದ್ಬಿಟ್ಟಿದ್ಯಾ ಹುಡಿಕೊಂಡು, ಏನ್ ಸಮಾಚಾರ? ಹಾ
ಓ ಯಾತು ಇಲ್ಲ ಕಳ್ಳ ಮಗ, ಇಲ್ಲೇ ನಿಮ್ಮಂತವಳೆ ಬಂದ ಕಣಪ್ಪ. ಹ್ಞೂ ರಂಗಜ್ಜಿ ಹೇಳ್ ಕಳಿಸ್ತು ಒಂದ್ರೇಟು ಆ ಪೈಪ್ ಬರುತ್ ನೋಡು. ಹ್ಞೂ ಆ ಪೈಪ್ ಹೊಡೆದೋಗ್ಬಿಟ್ಟೈತ್ ಕಣ್ಲ ಮಗ. ಆ ಪೈಪ್ ಇಟ್ಟೈತಂತಲ್ಲ, ಆ ಪೈಪು ಆಕ್ಸಲ್ ಬ್ಲೇಡು ಗಮ್ಮು ಇವೆಲ್ಲ ಕೊಡ್ಬೇಕಂತ ಕೊಡ್ಲ ಮಗ ಒಂದ್ರೇಟು ಇದ್ರೆ.
ಪೈಪು ಗಮ್ಮು ಆಕ್ಸಲ್ ಬೇಡು ಇದ್ಯಾಕಣ? ಹಾ, ಯಾಕೆ ಎಲ್ಲಿ ಎಲ್ಲಿ ಪೈಪ್ ಹೊಡೆದೋಗ್ಬಿಟ್ಟೈತೆ? ಯಾರ್ದು ಪೈಪ್ ಹೊಡೆದೋಗು ಇರೋದು?
ಓ, ಯಾರ್ದು ಇಲ್ಕಳ್ಳ ಮಗಾಲೇ. ಹ್ಞೂ, ನಿಮ್ದೇ ಕಣಪ್ಪ ಪೈಪ್ ಲೈನ್ ಒಡೆದೋಗ್ಬಿಟ್ಟಿರೋದು. ಅದ್ ಏನಾಯ್ತು ಅಂದ್ರೆ, ಅದೇ ನಮ್ಮ ಹೊಲದ ಇದ್ರಲಾಸಿ ನೀವು ಪೈಪ್ ಲೈನ್ ಹಾಕ್ಸಿದಿರಲ್ಲಪ್ಪ. ನಾನು ಇವತ್ತೇನ್ ಮಾಡಿದೆ, ನಮ್ದು ತೋಟದಲ್ಲಿ ಅದು ಬೋರ್ ಕೊರ್ಸಿದೀವಿ ನೋಡು. ಅದಕ್ಕೋಸ್ಕರ ನಾನು ಪೈಪ್ ಲೈನ್ ತೆಗಿಸ್ತಿದ್ದೆ ಅಲ್ಲಿಂದ. ನಾನು ಮರ್ತೋಗ್ಬಿಟ್ಟಿದ್ದೀನಿ. ಮರ್ತೋಗ್ಬಿಟ್ಟು ಏನು ಮಾಡೋಣ, JCB driver ಕೇಳ್ದ ಪಾಪ ಅವನು ಆಪ್ರೇಟ್ರು, ಇಲ್ಲೆಲ್ಲಾದ್ರೂ ಪೈಪ್ ಲೈನ್ ಏನಾರ ಐತೇನ್ರಿ ಅಂತ. ಇಲ್ಲ ಕಣಪ್ಪ, ನಿನ್ ಪಾಡಿಗೆ ನೀನು ಮಾಮೂಲಿ ಟ್ರೈನ್ಸ್ ತಕೊಂಡು ಹೋಗು ಅಂತ ಹೇಳ್ಬಿಟ್ಟೆ. ಅವನ ಪಾಡಿಗೆ ಅವನ ಪಾಪ ಏನು ಇಲ್ಲ ಅನ್ಕೊಂಡು ಮಾಮೂಲಿ ಕೆಲಸ ಮಾಡ್ಕೊಂಡು ಹೋಗಿದ್ದಾನೆ. ನೋಡಿದ್ರೆ ನಿಮ್ದು ಪೈಪ್ ಲೈನ್ ಹೋಗೈತೆ, ನಾನು ಮರ್ತೋಗ್ಬಿಟ್ಟದೆ, ಒಡೆದೋಗ್ಬಿಟ್ಟೈತೆ. ಅದಕ್ಕೆ ಒಡೆದೋಗ್ಬಿಟ್ಟು ನೀರೆಲ್ಲ ಪೂರಾ ತುಂಬ್ಕೊಂಡ್ಬಿಟ್ಟೈತೆ. ರಂಗಜ್ಜ ನೋಡಿದ್ರೆ ನೀರ್ ಬರ್ತಿಲ್ಲ ನೀರ್ ಬರ್ತಿಲ್ಲ ಅಂತ ತೋಟ ಎಲ್ಲ ಹುಡ್ಕಾಡ್ಬಿಟ್ಟೈತೆ. ಅದೆಲ್ಲ ಪೈಪ್ ಹೊಡೆದೋಯ್ತೋ ಏನೋ ಎತ್ತ ಅನ್ಕೊಂಡು. ಆಮೇಕಿಂದ ಶಂಕರಾಜ ನೋಡ್ಕೊಂಡ್ಬಿಟ್ಟು ಹೇಳೈತೆ, ಹಂಗಾಗಿ ಹಿಂಗ್ ಸಮಸ್ಯೆ ಆಗೋಯ್ತೆ. ಅದಕ್ಕೆ ಅಲ್ಲೇ ಆ ಪೈಪ್ ಹೊಡೆದೋಗೈತಲ್ಲ, ಅಲ್ಲೇ ನಿಂತ್ಕೊಂಡಿದ್ದಾರೆ. ಪೈಪ್ ಎಲ್ಲ ರೆಡಿ ಮಾಡ್ತೀವಿ ಹೋಗಪ್ಪ, ಒಂದ್ ಸ್ವಲ್ಪ ಮಂತ ಹೋಗ್ಬಿಟ್ಟು ಗೇಟ್ ವಾಲುನು ಪೈಪು ಮತ್ತೆ ಆಕ್ಸೆಲ್ ಬ್ಲೇಡು ಗಮ್ಮವೆಲ್ಲ ಇದಾವೆ, ಅದೇನೇನಿದಾವೋ ಹೇಳು ನಮ್ಮ ಕುಮಾರಣ್ಣಂಗೆ ತಕ್ಕೊಡ್ತಾನಂತ ಹೇಳಿದಾರೆ. ಅದಕ್ಕೆ ಕೊಡಪ್ಪ ಬಂದ್ರಿಟ್ಟು ಬೇಗ ಅತ್ಲಾಗಿ. ಹೋಗಿ ಅತ್ಲಾಗಿ ಬೇಗ ಒಡೆದೋಗಿರೋ ಪೈಪ್ನ ರೆಡಿ ಮಾಡ್ಬಿಡ್ತೀವಿ ಅತ್ಲಾಗಿ, ಇನ್ನೇನ್ ಮಾಡೋಣ.
ಓಹೋಹೋ, ಹಂಗಾಯ್ತನಪ್ಪ ಹಂಗಾರೆ. ಹಾಂ ಹಾಂ ಹಾಂ, ಸರಿ ಕಣ, ಆಯ್ತು ಬಿಡೋಣ, ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು. ಅವೆಲ್ಲ ಮಾಮೂಲಿ ಕಣಣ್ಣ, ಬೇಜಾರು ಮಾಡ್ಕೋಬೇಡ ಪಾಪ. ನೀನು ಏನು ನೀವಾಗ್ಲಿ ಪಾಪ ಅವ್ರು JCB ಅವರಾಗ್ಲಿ ಕೆಲಸ ಮಾಡೋರಾಗ್ಲಿ ಏನು ಬೇಕು ಬೇಕು ಅಂತ ಏನಾರು ಹೊಡೆದಿದ್ದೀರಾ? ಅವೆಲ್ಲ ಮಾಮೂಲಿ, ತಲೆ ಕೆಡಿಸ್ಕೋಬೇಡ್ರಿ. ಹೋಗ್ರಿ, ಅಪ್ಪಯ್ಯ ಹಾಕುತ್ ಹೋಗು. ಅಪ್ಪಯ್ಯ ಅನ್ನೋನು ಶಂಕರಾಜ ಇದಾರಂದ್ರೆ ಅವ್ರಿಗೆ ಅನುಭವ ಐತೆ. ಹೊಡೆದೋಗಿರೋ ಪೈಪ್ನ ಪಟ್ ಅಂತ ಹಾಕ್ಬಿಡ್ತಾರೆ ಹೋಗು. ಆಕ್ಸಲ್ ಬ್ಲೇಡಿಂದ ಎಲ್ಲ ಅಲ್ಲೆಲ್ಲ ಒಂದ್ ಸ್ವಲ್ಪ ಗುದ್ಲಿ ತಗೊಂಡ್ಬಿಟ್ಟು ಮಣ್ಣೆಲ್ಲ ಬಿಡಿಸ್ಕೊಡು, ಬೇಗ ಬೇಗ ಹಾಕೊಟ್ಬಿಡ್ತಾರೆ ಪಟ್ ಅಂತ. ಅದೆಷ್ಟೊತ್ತಾಗುತ್ತೆ.
ಮುಖಂಡ್ಲ ಮಗ, ಬೇಗ ತಗೊಂಬ ಹೋಗಪ್ಪ ಅತ್ಲಾಗಿ. ಏ ನನಗೂ ಬಲು ಬೇಜಾರಾಗೋಯ್ತ್ ಕಣ್ಲ ಮಗ. ಪಾಪ ರಂಗಜ್ಜ ಶಂಕರಾಜರ್ಗೆಲ್ಲ ಕೆಲಸ ಕೊಟ್ಟಂಗ ಆಯ್ತು. ನಾನೊಂದು ಸ್ವಲ್ಪ ಹೊತ್ತು ನಿಂತ್ಕೊಂಡ್ಬಿಟ್ಟು ನಾನು ಹೇಳಿ ಕೆಲಸ ಮಾಡ್ಸಿದ್ರೆ ಇವೆಲ್ಲ ತೊಂದ್ರೆನೇ ಆಗ್ತಿರಲ್ಲ, ಹಿಂಗ ಆರಾಮಾಗ್ಬಿಡೋದು. ನಾನೇ ಹಿಂಗೆ ಎಡವಟ್ ಮಾಡಂಗ್ ಮಾಡ್ಬಿಟ್ಟೆ ನೋಡು.
ಇರ್ಲಿ ಕಣ್ ಬಿಡು ಪರಮೇಶ್ವರಣ್ಣ, ನೀನೇನು ತಲೆ ಕೆಡಿಸ್ಕೋಬೇಡ. ಅವೆಲ್ಲ ಸಾಮಾನ್ಯಕ್ಕೆ ಇವೆಲ್ಲ ಹಳ್ಳಿಯವ್ರ ಅಂದಮೇಲೆ ನಾವು ಇವೆಲ್ಲ ಆಗೋದು ಮಾಮೂಲಿ ಅಲ್ವೇನಣ್ಣ? ಅಕ್ಕಪಕ್ಕದವ್ರು ಅಂದಮೇಲೆ ಇವೆಲ್ಲ ನಾವು ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿರ್ಬೇಕು. ಇವಾಗ ಹೊಲ ಗೇಯಿಸ್ತೀವಂದ್ರೆ, ಒಂದು ತೋಟ ತವ ಕೆಲಸ ಮಾಡಿಸ್ತೀವಂದ್ರೆ, ಇವಾಗ ನಿಮ್ಮ ಹೊಲದ ಲಾಸ್ ಬರ್ತೀವಂದ್ರೆ ನಿಮ್ಮ ಹೊಲದ ಲಾಸ್ನ ಟ್ಯಾಕ್ಟ್ರಿ ಹೊಡ್ಕೊಂಡೇ ಬರಬೇಕು ಅಲ್ವಾ? ಇವೆಲ್ಲ ನಾವು ಒಬ್ರಿಗೊಬ್ರು ಅಣ್ಣ ತಮ್ಮಂದ್ರಂಗೆ ಅರ್ಥ ಮಾಡ್ಕೊಂಡು ಕೆಲಸ ಮಾಡ್ಕೊಂತ ಹೋಗ್ಬೇಕು. ಅದನ್ನು ಬಿಟ್ಬಿಟ್ಟು ಯಾರೋ ಒಬ್ರು ಏನೋ ಒಂದು ತಪ್ಪು ಮಾಡಿದಾರ ಅಂದ್ಕೊಂಡು ಅದನ್ನ ಇಟ್ಕೊಂಡ್ಬಿಟ್ಟು ಜಗಳ ಮಾಡೋದು ಮತ್ತೊಂದು ಅವೆಲ್ಲ ಮಾಡೋದು ದೊಡ್ಡ ತಪ್ಪು ಕಣಣ್ಣ ಅವೆಲ್ಲ. ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕು ಬಿಡು. ಇವಾಗ ಏನ್ ರೆಡಿ ಮಾಡ್ಕೊಳ್ತೈತಲ್ಲ ಅಪ್ಪಾಜಿ, ತಲೆ ಕೆಡಿಸ್ಕೊಬೇಡ ಬಿಡು ಪಾಪ. ನೀನ್ ಯಾಕೆ ಬೇಜಾರು ಮಾಡ್ಕೊಳ್ತೀಯ? ತಗೊಂಬಂದ್ ಕೊಡ್ತೀನಿ, ಬೇಗ ಬೇಗ ರೆಡಿ ಮಾಡ್ಬಿಡ್ರಿ ಅತ್ಲಾಗಿ. ಇನ್ನೂ ಒಂದ್ 2-3 ಗಂಟೆ ಟೈಮು ಮೋಟ್ರ್ ಲೈನ್ ಕೊಡ್ತಾರೆ, ಆಮೇಕಿಂದ ಬೇಕಾದ್ರೆ ನೀರ್ ಬಿಟ್ಕೊಳ್ಳಿರಂತೆ, ಬಿಡುತ್ತೆ ಅಪ್ಪಾಜಿ. ಅಷ್ಟ್ರಲ್ಲಿ ಒಂದ್ ಸ್ವಲ್ಪ ಬೇಗ ಬೇಗ ರೆಡಿ ಮಾಡಿಸ್ಕೊಡ್ರಿ.
ಏನ್ಲ ಮಗ ಪರಮೇಶಪ್ಪ, ಇಲ್ಲಿ ಬಂದ್ ನಿಂತಿದ್ಯಲ್ಲಪ್ಪ ಮಂತವ, ಅದ್ಯಾಕ್ಲ ಆಚೆ ಕಡೆ ನಿಂತಿದ್ಯಾ? ನಡಿಲ ಪಾಪ ಒಳಿಕೆ. ಹ್ಮ್, ಆಚೆ ಕಡೆ ಬಂದ್ ನಿಂತ ನೀ ಹುಡುಗ, ಒಳಿಕ್ ನಡಿದಲೆ, ನಡಿ ನಡಿ.
ಏನು ಇಲ್ಕಣ್ ಗೌರಾಜಿ, ಹ್ಞೂ ಇವಾಗ ಒಳಗಡೆಗೆ ಬರೋ ಅಷ್ಟು ಪುರ್ಸತ್ತಿಲ್ಲ ನನಗೆ. ಕೆಲಸ ಐತೆ ಒಂದ್ರಿಟು. ಹ್ಞೂ ಪೈಪ್ ಲೈನ್ ಹೊಡೆದೋಗ್ಬಿಟ್ಟೈತೆ, ಅದಕ್ಕೆ ಒಂದ್ ಸ್ವಲ್ಪ ಆ ಗಮ್ಮುನು ಪೈಪು ಮತ್ತೆ ಆಕ್ಸಲ್ ಬ್ಲೇಡ್ ಎಲ್ಲ ರಂಗಜ್ಜ ಇಟ್ಟೈತಂತಲ್ಲ, ಅದನ್ನ ಇಸ್ಕೊಂಡು ಹೋಗೋಣ ಅಂತ ಮಂತ ಬಂದೆ ಕಣ್ ಗೌರಾಜಿ. ಹ್ಞೂ ಇನ್ನೇನಿಲ್ಲ, ಇನ್ನೊಂದ್ ದಿವಸ ಪುರ್ಸತ್ತಾದಾಗ ಬರ್ತೀನಿ ಕಣ್ ಹೇಳು. ಹ್ಞೂ ನೀನ್ ಎತ್ಲಾಗ ಹೋಗಿದ್ದೆ, ಈ ಕಡೆಯಿಂದ ಬರ್ತಿದ್ಯಾ?
ನಾನು ಇಲ್ಲೇ ನಮ್ ನೇತ್ರಮ್ಮನ ಅಂತ ಹೋಗಿದ್ದೆ ಕಣ್ಣ ಮಗ. ಹ್ಞೂ, ಕೂತ್ಕೊಂಡು ಇನ್ನೇನು ಮಾಡೋಣ, ನನಗೂ ಕೆಲಸ ಎಲ್ಲ ಮುಗ್ದಿತ್ತು, ಅದಕ್ಕೆ ಇನ್ನೇನು ಅಂತ ನೇತ್ರಮ್ಮನ ಮಂತವ ಹೋಗಿದ್ದೆ. ಒಂದ್ಗಳಿಗೆ ಹೋಗ್ಬಿಟ್ಟು ಮಾತಾಡ್ಕೊಂಡ್ ಬಂದೆ. ಎಲ್ಲಿ ನಮ್ಮ ಹುಡುಗ ಕೊಟ್ನ ಆ ಬ್ಲೇಡು ಅವೆಲ್ಲ ಒಡೆದೋಗಿದ್ದು, ಪೈಪ್ ಒಡೆದೋಗಿರೋದವೆಲ್ಲ ರೆಡಿ ಮಾಡೋದಕ್ಕೆಲ್ಲ ನಮ್ಮ ರಂಗಜ್ಜ ಎಲ್ಲ ಒಂದ್ ಬ್ಯಾಗಲ್ಲಿ ಹಾಕ್ಬಿಟ್ಟು ಇಟ್ಟೈತೆ. ಹ್ಞೂ ತಡಿ, ನಾನೇ ನೋಡಿ ಹುಡುಕಿ ತಗೊಂಬಂದ್ ಕೊಡ್ತೀನಿ. ಪಾಪ ಕುಮಾರಣ್ಣ.
ಪರಮೇಶಣ್ಣ, ಇದರಲ್ಲಿ ಎಲ್ಲ ಇಟ್ಟೈತೆ ಅಪ್ಪಾಜಿ. ಒಡೆದೋಗಿರೋ ಪೈಪ್ಗಳು ರೆಡಿ ಮಾಡೋದಕ್ಕೆ ಪೈಪು, ಗಮ್ಮು, ಆಕ್ಸಲ್ ಬ್ಲೇಡು ಪ್ರತಿಯೊಂದೂ ಐತೆ, ತಗೊಂಡೋಗು. ಹ್ಞೂ ಇದೇ ಬ್ಯಾಗಲ್ಲೆಲ್ಲ ಇಟ್ಟಿರುತ್ತೆ ಕಣ್ಣ ಮಗ. ಆಯ್ತು ಕೊಡಪ್ಪ ಬೇಗ, ಹೆಂಗ ತಗೊಂಬಂದ್ ಕೊಟ್ಟೆ ನೀನ್ ಹೆಂಗ. ಹ್ಞೂ ರಂಗಜ್ಜ ಶಂಕರಜ್ಜ ಅಲ್ಲಿ ಕಾಯ್ಕೊಂಡ್ ನಿಂತಾರೆ ರಿಪೇರಿ ಮಾಡೋದಕ್ಕೆ ಒಡೆದೋಗಿರೋ ಪೈಪ್ನ. ಬೇಗ ತಗೊಂಡೋಗಿ ಕೊಟ್ರೆ ರೆಡಿ ಮಾಡಿ ಕೊಡ್ತಾರೆ ಅತ್ಲಾಗಿ. ಹ್ಞೂ ಏನ್ ಮಾಡೋಣ, ಅಲ್ಲಿ ಕಾಯ್ಕೊಂಡು ನಿಂತಿದ್ದಾರೆ, ಬೇಗ ಬೇಗ ಹೋಗ್ತೀನಿ. ಹೋಗು, ನಾನು ಮಾಡಿದ್ದ ಎಡವಟ್ಟಿಗೆ ಪಾಪ ಎಲ್ಲಾರ್ಗು ಕೆಲಸ ಕೊಡಂಗ ಆಯ್ತು ಇವತ್ತು.
ಯಾಕ್ಲ ಮಗ, ಎಲ್ ಪೈಪ್ ಹೊಡೆದೋಗೈತಂತ ಈ ಪರಮೇಶಪ್ಪ ಇಷ್ಟೊಂದು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಇವೆಲ್ಲ ತಗೊಂಡ್ ಹೋದ ಅವನು?
ಕಣಮ್ಮ, ಅದೇ ಆ ಪರಮೇಶಣ್ಣ ಅಂತೆ, ಅದೇ ಅವ್ರು ಹೊಲದ್ಲಾಸಿ ಮೊನ್ನೆ ಬೋರ್ ಕೊರ್ಸಿರಲ್ಲ, ಅದಕ್ಕೆ ಏನೋ ಪೈಪ್ ಲೈನ್ ಅನ್ನು ತೆಗಿಸ್ತಿತ್ತಂತೆ. ಅವ್ರು ಹೊಲದ್ಲಾಸಿ ನಮ್ದು ಪೈಪ್ ಲೈನ್ ಒಂದು ಹೋಗೈತಲ್ಲಮ್ಮ, ಅಲ್ಲಿ JCBಲಿ ತೆಗಿಬೇಕಾದ್ರೆ ಅವಣ್ಣ ಹೇಳಿಲ್ಲ ಪಾಪ ಡ್ರೈವರ್ಗೆ, JCB ಆಪ್ರೇಟರ್ಗೆ, ಅದು ಪೈಪು ಒಡೆದೋಗ್ಬಿಟ್ಟೈತೆ, ಅದಕ್ಕೆ ಪೈಪ್ ಎಲ್ಲ ರೆಡಿ ಮಾಡ್ಸೋದಕ್ಕೆ ಅಪ್ಪಾಜಿ ಅಲ್ಲೇ ಕಾಯ್ಕೊಂಡು ನಿಂತಿತ್ತಂತೆ, ರೆಡಿ ಮಾಡ್ಕೊಡ್ತೀನಿ ಹೋಗು ಬೇಗ ಅತ್ಲಾಗಿ ಪೈಪ್ ಎಲ್ಲ ನಾನೇ ಜೋಡಿಸ್ಕೊಡ್ತೀನಂತ. ಅದಕ್ಕೆ ಆ ಗಮ್ಮು, ಆಕ್ಸಲ್ ಬ್ಲೇಡು, ಪೈಪು ಅವೆಲ್ಲ ತಗೊಂಡು ಹೋಗಕ್ ಬಂದಿದ್ರು, ಕೊಟ್ಟು ಕಳಿಸ್ದೆ ಕಣಮ್ಮ.
ಹಂಗನ್ನು ಸಮಾಚಾರ. ಹ್ಮ್ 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 ಪೈಪು ಒಡೆದೋಗೈತೆ, ಅದಕ್ಕೆ ಈ ಪರಮೇಶಪ್ಪ ಅಷ್ಟೊಂದು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೋಗ್ತಿರೋದು. ಹ್ಮ್, ಆ ಕೆಲಸ ಮಾಡಿಸ್ತಿರ್ಬೇಕಾದ್ರೆ ಅದ್ ಎತ್ಲಾಗ ಹೋಗಿದ್ದು ಏನ? ಹ್ಮ್, ಅವನು ಹಸ್ಗಳೆಲ್ಲ ಮಾಡ್ಕೊಂಡಿದ್ದಾನ ನೋಡುವ, ಹಂಗಾಗಿ ಪಾಪ ಹಸ್ಗಳೆಲ್ಲ ನೋಡ್ಕೊಂಬರಕ್ ಹೋಗಿದಾನೆ. ಅಷ್ಟರಲ್ಲಿ ಹಿಂಗ ಆಗೈತ್ ಬಿಡು, ಏನು ಮಾಡಕ್ ಆಗಲ್ಲ.
ಬರ್ಲಿಲ್ ಕಳ ಶಂಕರಪ್ಪ ಇವನು, ಅಲ್ಲೇ ಒತ್ತಾಯ್ತಾ ಬೇರೆ ಬಂತು. ಹ್ಮ್ ಅತ್ಲಾಗಿ ಬೇಗ ಅತ್ಲಾಗಿ ಒಡೆದೋಗಿರೋ ಪೈಪ್ನ ಅತ್ಲಾಗಿ ಜೋಡಿಸ್ಬಿಟ್ಟು ನೀರ್ ಬಿಡೋಣ ಅಂತ ನಾನ್ ನೋಡ್ತಿದ್ರೆ ಇವನು ಬರ್ಲೇ ಇಲ್ಲಪ್ಪ ಈಟತ್ತಾದ್ರು. ಬೇಗ ಬಾರ್ಲ ಮಗ ಅಂತ ಹೇಳಿದೀನಿ. ರಂಗಜ್ಜ ಶಂಕರಜ್ಜ ತಗೊಳ್ರಿ. ಹ್ಞೂ ಈ ಬ್ಯಾಗಲ್ಲೆಲ್ಲ ಐತಂತಲ್ಲ ಆಕ್ಸಲ್ ಬೇಡ ಗಮ್ಮೆಲ್ಲ ಕೊಟ್ ಕಳಿಸ್ದ ಇವನು ಕುಮಾರಣ್ಣನೇ ಇದ್ದ. ಹ್ಞೂ ತಗೊಳ್ರಿ.
ಮಗ, ನಾವು ಪೈಪ್ ಎಲ್ಲ ಕುಯ್ದು ಎಲ್ಲ ರೆಡಿ ಮಾಡ್ಕೊಳ್ತೀವಿ. ಅಷ್ಟರಲ್ಲಿ ನೀನು ಈ ಟ್ರಂಚ್ ಎಲ್ಲ ತೆಗೆದ್ಬಿಟ್ಟು ನೀರೆಲ್ಲ ಆಚೆ ಕಡೆ ಹೋಗಂಗ್ ಮಾಡಪ್ಪ ಬೇಗ ಅತ್ಲಾಗಿ. ಹ್ಞೂ, ಬೇಗ ಬೇಗ ಅತ್ಲಾಗಿ ರೆಡಿ ಮಾಡ್ಬಿಡೋಣ ಅತ್ಲಾಗಿ, ಒತ್ತಾಗ್ಬಿಡ್ತು. ಹ್ಞೂ ಲೇ ಪರಮೇಶಿ, ಒಂದ್ ಕೆಲಸ ಮಾಡ್ಲ ನೀನು, ಮಂತ ಹೋಗ್ಬಿಟ್ಟು ಕುಡಿಯಕ್ ನೀರುನು ಒಂದ್ ಸ್ವಲ್ಪ ಟೀಗಿ ಏನಾರ ಇಡಿಸ್ಕೊಂಬ ಹೋಗಪ್ಪ. ಹ್ಞೂ, ಬೆಳಗ್ಗಿಂದ ಬಾಯೆಲ್ಲ ಒಣಗೋಗ್ಬಿಡ್ತು ಕೆಲಸ ಮಾಡಿ ಮಾಡಿ ತಿರ್ಗಾಡಿ ತಿರ್ಗಾಡಿ ಅತ್ಲಾಗಿ ತಲೆ ಕೆಟ್ಟೋಗಂಗ್ ಆಗ್ಬಿಟ್ಟೈತೆ. ಹೊಡಗು ಹೋಗ್ಬಿಟ್ಟು ಒಂದಿಟ್ಟು ನೀರ್ ತಗೊಂಬ ಮೊದ್ಲು ಕುಡಿಯಕ್ಕೆ. ಸರಿ ಕಣಮ್ಮಮ್ಮ, ಆಯ್ತು. ಹ್ಞೂ, ನೀವು ಮಾಡ್ತೀರಿ. ಲೇ ಪಾಪ, ನೀನೊಂದ್ ಸ್ವಲ್ಪ ಅದು ಟ್ರಂಚ್ ಎಲ್ಲ ತೆಗೆದ್ಬಿಟ್ಟು ಒಂದ್ ಸ್ವಲ್ಪ ನೀರೆಲ್ಲ ಆಚೆ ಕಡೆ ಹೋಗಂಗ್ ಮಾಡ್ಕೊಡಪ್ಪ ನಮ್ ರಂಗಜ್ಜ ಅವ್ರಿಗೆ. ಹ್ಞೂ ರಂಗಜ್ಜ, ಶಂಕರಜ್ಜ, ನೀವು ಮಾಡ್ತೀರಿ. ಹ್ಞೂ, ಹಿಂಗೆ ಹಿಂಗ್ ಹೋಗ್ಬಿಟ್ಟು ನಾನೊಂದ್ ಸ್ವಲ್ಪ ಟೀಗಿ ಇಡಿಸ್ಕೊಂಡು ನೀರ್ ತಗೊಂಬರ್ತೀನಿ ಬೇಗ. ಹ್ಞೂ, ಮಾತಾಡ್ಕೊಂಡೆ ನಿನ್ಕೊಂಬಿಟ್ಟ ಕಣ್ಲ ಮಗ ನೀನು, ಹೋಗಪ್ಪ, ಬಿರ್ಬಿರ್ನೆ ಒತ್ತಾಯ್ತು.